Rahul Dravid ಕಾರಿಗೆ ಗೂಡ್ಸ್ ಆಟೋ ಡಿಕ್ಕಿ ಆಗಿದೆ. rahul dravid ಚಲಾಯಿಸುತ್ತಿದ್ದಂತಹ ಕಾರಿಗೆ ಡಿಕ್ಕಿ. ಬೆಂಗಳೂರಿನ ಕನ್ನಿಂಗ್ ಹ್ಯಾಮ್ ರಸ್ತೆಯಲ್ಲಿ ನಡೆದಿರುವ ಘಟನೆ ಇದು. ಕಾರ್ ಟಚ್ ಆದ ಬಳಿಕ ಕಾರಿನಿಂದ ಕೆಳಗಿಳಿದು ಪರಿಶೀಲಿಸಿದ್ದಾರೆ dravid. Dravid ಮತ್ತು ಗೂಡ್ಸ್ ಆಟೋ ಚಾಲಕನ ಮಧ್ಯೆ ವಾಗ್ವಾದ ಆಗಿದೆ. ಬೆಂಗಳೂರಿನ ಹೈಗ್ರೌಂಡ್ಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಗಾಡಿ ಸರ್, ಪಕ್ಕ ಹೊಡೆದ್ರೆ ನಾನು ಏನು ಮಾಡಲಿ ಸರ್? ನೀವು ಬ್ರೇಕ್ ಮಾಡಿ ಬ್ರೇಕ್ ನಮ್ಮ ಮುಂದೆ ಫಾರ್ಚುನರ್ ಗಾಡಿ ಸರ್, ಅವ್ನು ಫಾರ್ಚುನರ್ ಸಿಗ್ತಾನೆ ಸರ್.
ಟೀಮ್ ಇಂಡಿಯಾದ ಮಾಜಿ ಆಟಗಾರ, ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಜಯಿಸಿದ ತಂಡದ ಹೆಡ್ ಕೋಚ್ ಇನ್ನು ಕನ್ನಡಿಗ ರಾಹುಲ್ ದ್ರಾವಿಡ್ ಅವರ ಕಾರು ಗೂಡ್ಸ್ ಗಾಡಿಗೆ ಟಚ್ ಆಗಿ ಅಪಘಾತ ಸಂಭವಿಸಿದೆ. rahul dravid ಅವರು ಕಾರನ್ನ ಚಲಾಯಿಸ್ತಾ ಇದ್ರು. ಈ ಹೊತ್ತಿನಲ್ಲಿ ಗೂಡ್ಸ್ ಗಾಡಿಗೆ ಕಾರು ಟಚ್ ಆಗಿದೆ. ಬಳಿಕ rahul dravid ಅವರು ಕಾರಿನಿಂದ ಕೆಳಗಿಳಿದು ಕಾರನ್ನ ಪರಿಶೀಲನೆಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ rahul dravid ಮತ್ತು ಗೂಡ್ಸ್ ಆಟೋ ಚಾಲಕರ ನಡುವೆ ವಾಗ್ವಾದ ಕೂಡ ನಡೆದಿದೆ. ಬೆಂಗಳೂರಿನ ಹೈಗ್ರೌಂಡ್ಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸದ್ಯ ಈ ಬಗ್ಗೆ ಯಾವುದೇ ರೀತಿಯಾದಂತಹ ದೂರು ದಾಖಲಾಗಿಲ್ಲ. rahul dravid ಕನ್ನಡಿಗ, ಇನ್ನು ಮಾಜಿ ಕ್ರಿಕೆಟಿಗ. ಬೆಂಗಳೂರಿನಲ್ಲಿ ಕನ್ನಿಂಗ್ ಹ್ಯಾಮ್ ರಸ್ತೆಯಲ್ಲಿ ಕಾರನ್ನ ಚಲಾಯಿಸ್ತಾ ಇದ್ರು. ಈ ಹೊತ್ತಲ್ಲಿ ಕಾರಿಗೆ ಗೂಡ್ಸ್ ಆಟೋ ಟಚ್ ಆಗಿದೆ. ಇನ್ನು ಟಚ್ ಆಗ್ತಿದ್ದಂತೆ rahul ಅವರು ಕಾರಿಂದ ಕೆಳಗಿಳಿದು ಪರಿಶೀಲನೆಯನ್ನ ಮಾಡಿದ್ದಾರೆ. ಈ ನಡುವೆ ಗೂಡ್ಸ್ ಆಟೋ ಚಾಲಕ ಮತ್ತು rahul dravid ಅವರ ನಡುವೆ ವಾಗ್ವಾದ ಕೂಡ ನಡೆದು ಹೋಗಿದೆ. ಹೈಗ್ರೌಂಡ್ಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಯಾವುದೇ ರೀತಿಯಾದಂತಹ ದೂರು ದಾಖಲಾಗಿಲ್ಲ.
ಗಾಡಿ ಸರ್, ಪಕ್ಕ ಹೊಡೆದ್ರೆ ನಾನು ಏನು ಮಾಡಲಿ ಸರ್? ನೀವು ಬ್ರೇಕ್ ಮಾಡಿ ಬ್ರೇಕ್ ನಮ್ಮ ಮುಂದೆ ಫಾರ್ಚುನರ್ ಗಾಡಿ ಸರ್, ಅವ್ನು ಫಾರ್ಚುನರ್ ಸಿಗ್ತಾನೆ ಸರ್. ಗಾಡಿ ಸರ್, ಪಕ್ಕ ಹೊಡೆದ್ರೆ ನಾನು ಏನು ಮಾಡಲಿ ಸರ್? ನೀವು ಬ್ರೇಕ್ ಮಾಡಿ ಬ್ರೇಕ್ ನಮ್ಮ ಮುಂದೆ ಫಾರ್ಚುನರ್ ಗಾಡಿ ಸರ್, ಅವ್ನು ಫಾರ್ಚುನರ್ ಸಿಗ್ತಾನೆ ಸರ್. ಗಾಡಿ ಸರ್, ಪಕ್ಕ ಹೊಡೆದ್ರೆ ನಾನು ಏನು ಮಾಡಲಿ ಸರ್? ನೀವು ಬ್ರೇಕ್ ಮಾಡಿ ಬ್ರೇಕ್ ನಮ್ಮ ಮುಂದೆ ಫಾರ್ಚುನರ್ ಗಾಡಿ ಸರ್, ಅವ್ನು ಫಾರ್ಚುನರ್ ಸಿಗ್ತಾನೆ ಸರ್.